ಖುಷಿ ಅನಿಸ್ತಾ ಇದೆ. ಇವತ್ತು ಸ್ವಾಸ್ಥ್ಯ ಕೆಫೆನ ಇವತ್ತು ಓಪನ್ ಮಾಡಿದ್ದೀವಿ, ತುಂಬಾ ಖುಷಿ ಆಯ್ತು. ಆಮೇಲೆ ಆನರಬಲ್ ಮಿನಿಸ್ಟರ್, ನಮ್ಮ ಹೆಲ್ತ್ ಮಿನಿಸ್ಟರ್ ಸಾಹೇಬ್ರು ಗುಂಡೂರಾವ್ ಅವರು ಬಂದಿದ್ರು. ಆಮೇಲೆ ನಮ್ಮ ಎಚ್ ಎಂ ರೇವಣ್ಣ ಅವರು ಬಂದಿದ್ರು. ನಮ್ಗೆ ತುಂಬಾ ಖುಷಿ ಆಯ್ತು. ಆಮೇಲೆ ನಮ್ಮ ಫ್ಯಾಮಿಲಿ, ನಮ್ಮ ಮಾಮಂದಿರ ಸಪೋರ್ಟ್ ಇಂದ ಇವತ್ತು ಇದನ್ನ ಮಾಡಿದೀವಿ, ತುಂಬಾ ಖುಷಿ ಆಯ್ತು. ಆಮೇಲೆ ಮುಕ್ತಾ ಫರ್ಮಾನ್ ಅವರು, ಶಿವರಾಜ್ ಅವರು, ಸ್ವಾಸ್ಥ್ಯ ಕೆಫೆ ಫ್ರಾಂಚೈಸಿ ಅವರು, ಇವರಿಂದ ತಗೊಂಡು ನಾವು ಇದು ಮಾಡಿದೀವಿ. ತುಂಬಾ ಖುಷಿ ಅನಿಸ್ತಾ ಇದೆ.
ಸರ್, ಟೇಸ್ಟ್, ಕ್ವಾಲಿಟಿ ಎಲ್ಲ ಯಾವ ತರ ಕೊಡ್ತೀರಾ ಸರ್ ಜನಕ್ಕೆ?
ಎಲ್ಲ ಪ್ರೀಮಿಯಂ ಆಗ ಕೊಡ್ತೀವಿ. ಎಲ್ಲ ನಮ್ದು ಆಲ್ರೆಡಿ ಔಟ್ಲೆಟ್ಸ್ ಎಲ್ಲ ಇದಾವೆ. ಮಲ್ಲೇಶ್ವರಂ ಅಲ್ಲಿ ಇದೆ, ರಾಜಾಜಿನಗರ ಇದೆ, ವಿಜಯನಗರಲ್ಲಿ ಇದೆ, ಎಲ್ಲ ತರಾನು ಇದೆ. ಎಲ್ಲ ಚೆನ್ನಾಗಿದೆ. ಎಲ್ಲ ಫುಡ್ ಸಿಗುತ್ತೆ, ನಾರ್ತ್ ಸೌತ್ ಎಲ್ಲಾನು ಇದೆ. ಮಾತಾಡಿ, ಇವರು ಮಾತಾಡ್ತಾರೆ. ಹಾ. ಆ, ಆಮೇಲೆ ಇವ್ರು ನಮ್ ಫರ್ಮಾನ್ ಅವರು, ನಮ್ ಶಿವರಾಜ್ ಅವರು, ಇವರು ಫ್ರಾಂಚೈಸ್, ಸ್ವಾಸ್ಥ್ಯ ಕೆಫೆ ಫ್ರಾಂಚೈಸಿ ಅವರು ಮಾತಾಡ್ತಾರೆ ಅವರು.
ಇಲ್ಲ, ನಿಮ್ ಪರಿಚಯ ನಿಮ್ ಪರಿಚಯ ಮಾಡಿ.
ನಾವು ವೆಂಕಟಾದ್ರಿ ಸದಾಶಿವ ಸರ್ವಿಸಸ್ ಪ್ರೊಪ್ರೈಟರ್.
ನಮಸ್ಕಾರ ಸರ್. ಮೆಜೆಸ್ಟಿಕ್ ಅಲ್ಲಿ ಒಂದು ಒಳ್ಳೆ ಪ್ರೀಮಿಯಂ ಹೋಟೆಲ್ ತರಬೇಕು ಅಂತಂದು ಹೇಳಿ, ಮತ್ತೆ premium quality food with reasonable rate ನ ಕೊಡ್ಬೇಕು, ರೀಸನಬಲ್ ರೇಟ್ ಅಲ್ಲಿ ಎಲ್ಲರಿಗೂ ರೀಚ್ ಆಗ್ಬೇಕು ಫುಡ್ ಅಂತ ಹೇಳಿ ಒಂದು ಪ್ಲಾಟ್ಫಾರ್ಮ್ ಕೊಟ್ಟಿದ್ರು ವೆಂಕಟಾಜಿ ಸರ್ ಮತ್ತೆ ಹರೀಶ್ ಸರ್. ಈ ಜಾಗಕ್ಕೆ ನಮ್ಗೆ ಇಲ್ಲೊಂದು ಅಪರ್ಚುನಿಟಿ ಕೊಟ್ಟರು ಒಂದು ಎಸ್ಟಾಬ್ಲಿಷ್ಮೆಂಟ್ ಮಾಡಕ್ಕೆ. ಎಲ್ಲರಿಗೂ ಫುಡ್ ಸರ್ವ್ ಮಾಡ್ಬೇಕನ್ನೋದೇ ಇಂಟೆನ್ಷನ್. ಸ್ವಾಸ್ಥ್ಯ ಅಂದ್ರೆ ಹೆಲ್ದಿ ಅಂತಂದೇಳಿ, ಈ ಕೆಫೆ ಒಳಗಡೆ ತಿಂದ್ರೆ ಆರೋಗ್ಯವಾಗಿರ್ತೀರಾ ಅಂತಂದೇಳಿ. ಸೊ ಅದ್ ಆ ಆ ಹೆಸರಿನ ಮೂಲಕನೇ ನಾವು ಲಾಂಚ್ ಮಾಡಿದ್ದು. ಸಿಟಿಲಿ ಆಲ್ರೆಡಿ ಮೂರ್ ರೆಸ್ಟೋರೆಂಟ್ಸ್ ಇದೆ, ಇದು ನಾಲ್ಕನೇ ರೆಸ್ಟೋರೆಂಟ್ಸ್. ಔಟ್ ಆಫ್ ಡಿಸ್ಟಿಕ್ ಕೂಡ ಮಾಡ್ತಾ ಇದೀವಿ. ಎಲ್ಲರೂ ಪ್ರೀತಿಯಿಂದ, ಎಲ್ಲಾ ಗ್ರಾಹಕರು ಪ್ರೀತಿಯಿಂದ ಬಂದು ಎಲ್ಲಾ ಫುಡ್ ನ ಟ್ರೈ ಮಾಡ್ಬಿಟ್ಟು ನಮ್ಗೆ ವೆಲ್ ವಿಶ್ ಮಾಡಿ ಅಂತಂದೇಳಿ ನಾವು ಬೇಡ್ಕೊಂತ ಇದೀವಿ ಸರ್. Thank you. ನನ್ನ ಹೆಸರು ಶಿವರಾಜ್ ಅಂತಂದೇಳಿ, ಸ್ವಾಸ್ಥ್ಯ ಕೆಫೆ ಕಡೆಯಿಂದ.